ಎಷ್ಟು ನಂಬ್ತದೆ, ಶಸ್ತ್ರ ಹೇಗೆ ಉಪಯೋಗಿಸಬೇಕು ಅನ್ನೋದು ಸಹ ತಿಳಿದುಕೊಂಡಂತ ಸಮಾಜ. ಆದ್ರೆ ನಾವು ಮಲಗುದು ಮಾತ್ರ ಸ್ವಲ್ಪ ಜಾಸ್ತಿ. ನಾವು ನಿದ್ದೆಯಲ್ಲಿ ಇರ್ತೇವೆ. ನಿಲ್ಲೆ ನಿದ್ದೆಯಲ್ಲಿದ್ದವರನ್ನ ಎಚ್ಚರ ಮಾಡುವಂತ ಕೆಲಸ ಬಹುಶಃ ಇವ ರಾಹುಲ್ ಗಾಂಧಿ ಮಾಡ್ತಾ ಇದ್ದಾನೋ ಅನ್ನುವಂತ ಮನಸ್ಥಿತಿ ನನಗೆ ಬರ್ತದೆ. ಒಂದು ಕೆಲವು ಸರಿ ಎನಿಸ್ತದೆ, ಅವನನ್ನ ಪಾರ್ಲಿಮೆಂಟ್ ಒಳಗಾಗಿ ಎರಡು ಕೆಂಪು ದಂಡೆಗೆ ಇಟ್ಟಿದ್ರೆ ಒಳ್ಳೇದಾಗ್ತಿತ್ತು. ಯಾರಾದ್ರೂ ಒಂದು ಎರಡು ಎಫ್ I R ಆಗ್ತಾ ಇತ್ತು, ಒಂದು ಅಸಾಲ್ಟ್ ಕೇಸ್ ಹಾಕ್ಬಾರ್ದು, ಎರಡು ಎರಡು ತೀನರೆ ಕರೆಕ್ಟ್
Incoming voice call from Namib.
ಅಂತ ಪ್ರಶ್ನೆ ಮಾಡುದಿಲ್ಲ. ಶಿಯಾಗಳ ಇಸ್- ಇಸ್ಲಾಂ ಯಾವ್ದಂತ ಮಾಡುದ ಪ್ರಶ್ನೆ ಮಾಡುದಿಲ್ಲ. ಸುನ್ನಿಗಳ ಇಸ್ಲಾಂ ಯಾವ್ದಂತ ಪ್ರಶ್ನೆ ಮಾಡುದಿಲ್ಲ. ವಹಾಬಿಗಳ ಇಸ್ಲಾಂ ಯಾವ್ದಂತ ಪ್ರಶ್ನೆ ಮಾಡುದಿಲ್ಲ. ಇದ್ಯಾವುದನ್ನ ಪ್ರಶ್ನೆ ಮಾಡುವಂತ ಧೈರ್ಯ ಇವರಿಗಿಲ್ಲ. ಯಾಕಂತ ಹೇಳಿದ್ರೆ ಇದು ವೋಟ್ ಬ್ಯಾಂಕ್ ಪಾಲಿಟಿಕ್ಸ್, ಬೇರೆ ಯಾವ್ದು ಪಾಲಿಟಿಕ್ಸ್ ಅಲ್ಲ. ಶಾಂತಿ ಕಲೆಯಲ್ಲಿ ಒಂದು ಹಿಂದೂ ಹೆಣ್ಮಕ್ಳನ್ನ ಒಂದು ವಾರದ ಇಟ್ಕೊಂಡು ಒಬ್ಬ ಶೇಖ್ ಶಹಜಾನ್ ಅನ್ನುವಂತವ ರೇಪ್ ಮಾಡ್ತಾನೆ. ಮನೆಯಲ್ಲಿ ಇಟ್ಕೊಂಡು ಗಂಡನೇ ರೇಪ್ ಮಾಡ್ತಾನೆ. ಆ ಒಂದು ಒಬ್ಬ ವ್ಯಕ್ತಿ ಮುಸಲ್ಮಾನ್ ಅನ್ನುವಂತ ಕಾರಣಕ್ಕಾಗಿ ಇವನಿಗೆ ಅದು ತೋರುದಿಲ್ಲ, ರಾಹುಲ್ ಗಾಂಧಿಗೆ ಅದು ತೋರುದಿಲ್ಲ. ಯಾಕಂತ ಹೇಳಿದ್ರೆ ಅವನಿಗೆ ವೋಟ್ ಬ್ಯಾಂಕ್ ರಾಜಕಾರಣ ಇದಕ್ಕಿಂತ ಬಹಳ ಮುಖ್ಯವಾದಂತ ಒಂದು ವಿಷಯ. ಇಲ್ಲ, ಬ್ರಿಟಿಷ್ ಮೇಲೆ ಕಂಡ್ರೆ ಭಯ ಇಲ್ಲ. ನನಗೆ ಭಯ ಇರುವುದು ಹಿಂದೂ ಸಮಾಜದಲ್ಲಿ ಇರುವಂತ ಹಿಂದೂಗಳು ಯಾರು ಹಿಂದೂ ವಿರೋಧಿ ಕೆಲಸಗಳನ್ನ ಮಾಡ್ತಾರೆ, ಅವರನ್ನು ನೋಡಿದ್ರೆ ಭಯ ಆಗ್ತದೆ ಅನ್ನುವಂತ ಮಾತನ್ನ ಸಾವರ್ಕರ್ ಹೇಳಿದ್ದಾರೆ. ಅದೇ ರೀತಿಯಲ್ಲಿ ಕಾಂಗ್ರೆಸ್ ನಲ್ಲಿರುವಂತ ಹಿಂದೂಗಳಿಗೆ ನಾನು ಮನವಿ ಮಾಡ್ತಾ ಇದ್ದೇನೆ, ನೀವು ರಾಜಕೀಯ ಮಾಡಿ ಅಂತ ಇಂತಹ ಮಾತುಗಳನ್ನ ಆಡುವಂತ ಶಕ್ತಿಗಳಿಗೆ ಖಂಡಿತ ಪ್ರೋತ್ಸಾಹ ಕೊಡುವಂತ ಕೆಲಸಗಳನ್ನ ಮಾಡಬೇಡಿ ಅನ್ನುವಂತ ಮಾತೊಂದಿಗೆ, ಈ ಪ್ರತಿಭಟನೆ ಒಂದು ರಾಜಕೀಯ ಪ್ರತಿಭಟನೆ ಖಂಡಿತ ಅಲ್ಲ. ರಾಜಕೀಯ ಪಕ್ಷದ ಮಾಡಿದಂತ ಪ್ರತಿಭಟನೆ ಖಂಡಿತ ಹೌದು. ಆದ್ರೆ ಇಡೀ ಹಿಂದೂ ಸಮಾಜಕ್ಕೆ ಹಿಂದೂ ಸಮಾಜಕ್ಕೆ ಎಚ್ಚರ ಗಂಟೆ ಕೊಡುವಂತ ಒಂದು ಪ್ರತಿಭಟನೆ. ಎಲ್ಲ ಹಿಂದೂಗಳು ಇದ್ರ ಬಗ್ಗೆ ಯೋಚನೆ ಮಾಡಬೇಕು. ಖಂಡಿತ ದಯವಿಟ್ಟು ನೀವು ಯೋಚನೆಗಳನ್ನ ಮಾಡಿ.